ಜನಾರ್ದನ್ ರೆಡ್ಡಿ, ಕುಮಾರಸ್ವಾಮಿ, ಯಡಿಯೂರಪ್ಪ ಹೀಗೆ ಒಬ್ಬೊಬ್ಬರ ಮೇಲೂ ಗಣಿ ಹಗರಣದ ಕಳಂಕ ಸುತ್ತಿಕೊಂಡಿತ್ತು. ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿದ್ದಾಗ ಜಿಂದಾಲ್ ಸಮೂಹದ ಸೌತ್ ವೆಸ್ಟ್ ಮೈನಿಂಗ್ ಕಂಪನಿಗೆ ಗಣಿ ಲೈಸೆನ್ಸ್ ಕೊಡಿಸೋಕೆ ಇಪ್ಪತ್ತು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಪಡೆದಿದ್ರು ಅಂತ ದೂರು ದಾಖಲಾಗಿತ್ತು. ಇದೇ ಕೇಸ್ನಲ್ಲಿ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಜೈಲಿಗೆ ಹೋಗುವ ಪರಿಸ್ಥಿತಿಯೂ ಬಂದಿತ್ತು. ಅಷ್ಟೇ ಅಲ್ಲ, ಶ್ರೀ ಸಾಯಿ ವೆಂಕಟೇಶ್ವರ ಮಿನರಲ್ಸ್ ಗಣಿಗಾರಿಕೆ ಪ್ರಕರಣದಲ್ಲಿ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಈಗಲೂ ಕಾನೂನು ಸಂಘರ್ಷ ನಡೆಯುತ್ತಲೇ ಇದೆ. ಈಗ ಕರ್ನಾಟಕದ ಹಾಲಿ ಸಿಎಂ Siddaramaiah ಗೂ ಗಣಿಕಂಟಕ ಶುರುವಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಯಾವಾಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡನೇ ಬಾರಿ Siddaramaiah ಸಿಎಂ ಆದ್ರು, ಆಗ್ಲೇ ಅವರಿಗೆ ಗ್ರಹಚಾರ ಕೆಟ್ಟಿದೆ ಅಂತ ಅನಿಸುತ್ತೆ. ನಿಜ ಹೇಳಬೇಕಂದ್ರೆ Siddaramaiah ಗೆ ನೆಮ್ಮದಿಯೇ ಇಲ್ಲದಂತಾಗಿದೆ. ಒಂದರ ಮೇಲೊಂದು ಸಮಸ್ಯೆಗಳು ಬರುತ್ತಲೇ ಇವೆ. ಸರ್ಕಾರ ಬಂದು ಶುರುವಿನಲ್ಲೇ ಸಿಎಂ ಆಗೋಕೆ ಕಷ್ಟಪಡಬೇಕಾಯ್ತು. ಡಿ ಕೆ ಶಿವಕುಮಾರ್ ತಾನೂ ಸಿಎಂ ಆಗ್ಬೇಕು ಅಂತ Siddaramaiah ವಿರುದ್ಧ ಶುರುವಿನಲ್ಲೇ ಸಮರ ಸಾರಿದ್ರು. ಹೇಗೋ ಏನೋ ಕೊನೆಗೆ Siddaramaiah ನವರೇ ಸಿಎಂ ಆದ್ರು. ಇದಾದ್ಮೇಲೆ ಅವ್ರ ವಿರುದ್ಧ ಮೂಡ ಹಗರಣ ಭೂತದಂತೆ ಬೆನ್ನೇರಿತ್ತು. ಯಾವ ಮಟ್ಟಿಗೆ ಹೋಯ್ತು ಅಂದ್ರೆ Siddaramaiah ರಾಜೀನಾಮೆ ಕೊಟ್ಟೇ ಬಿಡ್ತಾರೆ ಅನ್ನುವರೆಗೆ ಹೋಗಿತ್ತು. ಈ ಕೇಸ್ ತಣ್ಣಗಾಗುತ್ತಲೇ Siddaramaiah ವಿರುದ್ಧ ಈಗ ಬಹುದೊಡ್ಡ ಕಿಕ್ ಬ್ಯಾಕ್ ಆರೋಪ ಕೇಳಿ ಬಂದಿದೆ. ಕರ್ನಾಟಕದ ಮುಖ್ಯಮಂತ್ರಿಗಳಲ್ಲೇ ಕ್ಲೀನ್ ಹ್ಯಾಂಡ್ ಅಂತ ಕರೆಸಿಕೊಂಡಿದ್ದ Siddaramaiah ಈಗ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಿಸುತ್ತಿದ್ದಾರೆ. ಮೂಡಾ ಫಿಫ್ಟಿ ಫಿಫ್ಟಿ ಸೈಟು ಹಂಚಿಕೆ ಹಗರಣದಲ್ಲಿ ಕ್ಲೀನ್ ಇಮೇಜ್ ಮೇಲೆ ಭಾರಿ ಪೆಟ್ಟೆ ಬಿತ್ತು. ಈ ಮಧ್ಯೆ ಸಿಎಂ ವಿರುದ್ಧ ಒಂದಲ್ಲ ಎರಡಲ್ಲ ಬರೋಬ್ಬರಿ ಐನೂರು ಕೋಟಿ ರೂಪಾಯಿ ಪಡೆದಿದ್ದಾರೆ ಅಂತ ಹೇಳಲಾಗಿದೆ. ಎರಡು ಸಾವಿರದ ಹದಿನೈದರಲ್ಲಿ ಅಂದು ಸಿಎಂ ಆಗಿದ್ದ Siddaramaiah ಎಂಟು ಗಣಿ ಗುತ್ತಿಗೆಯನ್ನ ಹರಾಜಿನ ಬದಲು ನವೀಕರಣ ಮಾಡಿದ್ದಾರೆ. ಇದರಲ್ಲಿ ಐನೂರು ಕೋಟಿ ರೂಪಾಯಿ ಕಿಕ್ ಬ್ಯಾಕ್ ಪಡೆಯಲಾಗಿದೆ. ಹೀಗಾಗಿ CM Siddaramaiah ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡುವಂತೆ ಕೋರಿ ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋಟ್ಗೆ ಸಾಮಾಜಿಕ ಕಾರ್ಯಕರ್ತ ಎಚ್ ರಾಮಮೂರ್ತಿ ಗೌಡ ಅನ್ನೋರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇದರ ಜೊತೆಗೆ ಎರಡು ಸಾವಿರದ ಹದಿನಾಲ್ಕಕ್ಕೂ ಮುಂಚೆ ಮತ್ತು ಎರಡು ಸಾವಿರದ ಹದಿನೈದರ ನಂತರ ಸಿಎಂಗೆ ಸಂಬಂಧಿಸಿದ ಆಸ್ತಿ ಋಣ ಪಟ್ಟಿಯನ್ನ ತಾಳೆ ಮಾಡಿ ಲೆಕ್ಕಾಚಾರ ಹಾಕಲಾಗಿದೆ. ಈ ಹಿಂದೆ ಇದೇ ಪ್ರಕರಣದಲ್ಲಿ Siddaramaiah ವಿರುದ್ಧ ಲೋಕಾಯುಕ್ತಕ್ಕೆ ರಾಮಮೂರ್ತಿ ಗೌಡ ದೂರು ಕೊಟ್ಟಿದ್ರು. ಆದ್ರೆ ಸರಿಯಾದ ದಾಖಲೆಗಳನ್ನ ಸಲ್ಲಿಕೆ ಮಾಡದ ಕಾರಣ ಪ್ರಕರಣವನ್ನ ಮುಕ್ತಾಯಗೊಳಿಸಲಾಗಿತ್ತು. ಇದೀಗ ರಾಜ್ಯಪಾಲರಿಗೆ ಸಲ್ಲಿಸಿರುವ ದೂರಿನಲ್ಲಿ ರಾಮಮೂರ್ತಿ ಗೌಡ ದಾಖಲೆಗಳ ಸಮೇತ ದೂರು ಸಲ್ಲಿಸಿದ್ದಾರೆ. ಎರಡು ಸಾವಿರದ ಹದಿನೈದರಲ್ಲಿ ಯಾವೆಲ್ಲ ಕಂಪನಿಗಳು ಗುತ್ತಿಗೆ ನವೀಕರಣ ಆಯಿತು, ಈ ಕಂಪನಿಗಳಿಗೆ ಎಷ್ಟು ಭೂಮಿ ಮಂಜೂರು ಮಾಡಲಾಯಿತು ಅನ್ನೋದನ್ನ ನೋಡುವುದಾದ್ರೆ, ತುಮಕೂರಿನ ಮಿನರಲ್ಸ್ ಕಂಪನಿಗೆ ನೂರ ಅರವತ್ತೊಂದು ಪಾಯಿಂಟ್ ಎಂಟು ಏಳು ಎಕರೆ ಭೂಮಿ ನೀಡಲಾಗಿದ್ರೆ, ವೆಸ್ಕೋ ಕಂಪನಿಗೆ ನಲವತ್ತಾರು ಪಾಯಿಂಟ್ ಐದು ಐದು ಎಕರೆ ಭೂಮಿ ಮಂಜೂರು ಮಾಡಲಾಗಿತ್ತು. ರಾಮ್ಗಢ್ ಮಿನರಲ್ಸ್ಗೆ ಎಂಟುನೂರ ಇಪ್ಪತ್ತೆಂಟು ಪಾಯಿಂಟ್ ಆರು ಎಕರೆ ಭೂಮಿ ನೀಡಿದ್ರೆ, ಕರ್ನಾಟಕ ಲಿಪ್ರೋಗೆ ನಲವತ್ತು ಪಾಯಿಂಟ್ ನಾಲ್ಕು ಏಳು ಎಕರೆ, ಕೆ ಎಂ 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 ಐಗೆ ನಾನ್ನೂರ ತೊಂಬತ್ತೆಂಟು ಪಾಯಿಂಟ್ ಐದು ಏಳು ಎಕರೆ, ಎಂಇಎಲ್ಗೆ ಇನ್ನೂರ ಐವತ್ತೊಂಬತ್ತು ಪಾಯಿಂಟ್ ಐದು ಎರಡು ಎಕರೆ, ಎಂ ಉಪೇಂದ್ರನ್ ಮೈನ್ಸ್ಗೆ ನೂರ ಹನ್ನೆರಡು ಪಾಯಿಂಟ್ ಮೂರು ಎಕರೆ, ಹಾಗೆಯೇ ಜಯರಾಜ್ ಮಿನರಲ್ಸ್ಗೆ ಇಪ್ಪತ್ತೊಂಬತ್ತು ಪಾಯಿಂಟ್ ಮೂರು ಐದು ಎಕರೆ ಭೂಮಿ ನೀಡಲಾಗಿದೆ. ಸದ್ಯ Siddaramaiah ವಿರುದ್ಧ ರಾಜ್ಯಪಾಲರಿಗೆ ನೀಡಿದ ದೂರಿನಲ್ಲಿ ಏನಿದೆ ಅಂತ ನೋಡೋದಾದ್ರೆ, ಎರಡು ಸಾವಿರದ ಹದಿನೈದರಲ್ಲಿ ರಾಜ್ಯದ ಎಂಟು ಗಣಿ ಗುತ್ತಿಗೆಗಳ ನವೀಕರಣ ಮಾಡಲಾಗಿದೆ. ಹರಾಜು ಹಾಕೋ ಬದಲಿಗೆ ನವೀಕರಣ ಮಾಡಲಾಗಿದೆ. ಎರಡು ಸಾವಿರದ ಮುನ್ನೂರ ಎಂಬತ್ತಾರು ಎಕರೆ ಭೂಮಿಯನ್ನ ಎಂಟು ಕಂಪನಿಗಳಿಗೆ ಹಂಚಿಕೆ ಮಾಡಲಾಗಿದೆ. ಇದರಲ್ಲಿ ಕೆಲ ಕಂಪನಿಗಳು ಅಕ್ರಮ ಗಣಿಗಾರಿಕೆ ಆರೋಪದ ಮೇಲೆ ತನಿಖೆಯನ್ನ ಎದುರಿಸ್ತಿದೆ. ಕೆಲ ಕಂಪನಿಗಳು ಸಿಬಿಐ ತನಿಖೆಯನ್ನ ಎದುರಿಸ್ತಿವೆ. ಇನ್ನು ಕೆಲ ಕಂಪನಿಗಳು ಸರ್ಕಾರಕ್ಕೆ ರಾಜಧನ ಪಾವತಿಸದೆ ವಂಚಿಸಿರುವ ಆರೋಪ ಹೊತ್ತಿವೆ. ಇಂತಹ ನೂರ ಎಂಟು ಕಂಪನಿಗಳ ಅರ್ಜಿ ಸಲ್ಲಿಸಿದ್ದು, ಈ ಪೈಕಿ ಎಂಟು ಕಂಪನಿಗಳಿಗೆ ಮಾತ್ರ ನವೀಕರಣ ಮಾಡಲಾಗಿದೆ. ಈ ನವೀಕರಣದಿಂದ ಸರ್ಕಾರಕ್ಕೆ ಐದು ಸಾವಿರ ಕೋಟಿ ನಷ್ಟವಾಗಿದೆ. ನವೀಕರಣ ಮಾಡಿಕೊಟ್ಟಿದ್ದಕ್ಕೆ ಕಿಕ್ ಬ್ಯಾಕ್ ಪಡೆಯಲಾಗಿದೆ. ಸುಮಾರು ಐನೂರು ಕೋಟಿ ವಹಿವಾಟು ನಡೆದಿದೆ. ಇದು ಪ್ರಕ್ರಿಯೆ ಎಂಎಂಆರ್ಡಿ ಸಾವಿರದ ಒಂಬೈನೂರ ಐವತ್ತೇಳರ ಕಾಯ್ದೆ ಉಲ್ಲಂಘನೆಯಾಗಿದ್ದು, ಕೇಂದ್ರ ಸುಗ್ರೀವಾಜ್ಞೆ ಬಳಿಕವೂ ಕಾನೂನು ಬಳಸಿ ಗುತ್ತಿಗೆ ನವೀಕರಣ ಮಾಡಿರೋದು ಭಾರೀ ಅನುಮಾನಕ್ಕೆ ಕಾರಣವಾಗಿದೆ. ಎಲ್ಲ ದಾಖಲೆಗಳನ್ನು ಲಗತ್ತಿಸಿ CM Siddaramaiah ವಿರುದ್ಧ ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟರ ಸೆಕ್ಷನ್ ಏಳು, ಒಂಬತ್ತು, ಹನ್ನೊಂದು, ಹನ್ನೆರಡು ಮತ್ತು ಹದಿನೈದರ ಅಡಿ ಪ್ರಾಸಿಕ್ಯೂಷನ್ ಅನುಮತಿ ಕೊಡಿ ಅಂತ ದೂರು ನೀಡಿದ್ದಾರೆ. ಅಲ್ಲದೆ ಭಾರತೀಯ ನ್ಯಾಯ ಸಂಹಿತೆ ಸೆಕ್ಷನ್ಗಳ ಅಡಿ ತನಿಖೆಗೆ ಪೂರ್ವಾನುಮತಿ ನೀಡಿ ಅಂತ ಮನವಿಯನ್ನ ಮಾಡಿದ್ದಾರೆ. ದೂರುದಾರರ ಜೊತೆಗೆ ಸುದೀರ್ಘವಾಗಿ ಚರ್ಚೆ ನಡೆಸಿರುವ ಗವರ್ನರ್ ದೂರಿನ ಮೇಲೆ ಸಹಿ ಮಾಡಿ ಸಾಲಿಸಿಟರ್ ಜನರಲ್ ಅಭಿಪ್ರಾಯ ಕೇಳೋಕೆ ಅಧೀನ ಸಿಬ್ಬಂದಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಎಲ್ಲವನ್ನ ನೋಡ್ತಾ ಇದ್ರೆ ಮೂಡಾ ಬಳಿಕ Siddaramaiah ಗೆ ಮತ್ತೊಂದು ಸಂಕಷ್ಟ ಶುರುವಾಗುವ ಸಾಧ್ಯತೆ ಹೆಚ್ಚಾಗಿದೆ. ಒಂದ್ ವೇಳೆ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದೇ ಆದ್ರೆ ಸಿದ್ದು ಸಿಎಂ ಸ್ಥಾನಕ್ಕೆ ಕುತ್ತು ಬರಬಹುದು. ಈಗಾಗಲೇ ಡಿಸೆಂಬರ್ನಲ್ಲಿ ಸಿಎಂ ಬದಲಾಗ್ತಾರೆ ಅನ್ನೋ ಚರ್ಚೆಗಳು ಶುರುವಾಗಿದೆ. ಈ ಮಧ್ಯೆ ಈ ಗಣಿ ಹಗರಣದ ಕಿಕ್ ಬ್ಯಾಕ್ ಆರೋಪ ದೊಡ್ಡ ಅನುಮಾನವನ್ನೇ ಹುಟ್ಟಿಸಿದೆ. ಈ ಮಧ್ಯೆ ಕಾಂಗ್ರೆಸ್ ಶಾಸಕ ಬಸವರಾಜ ರಾಯರೆಡ್ಡಿಯವರೇ ರಾಜ್ಯದಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿದೆ ಅಂತ ಶಾಕಿಂಗ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದು Siddaramaiah ಸರ್ಕಾರವನ್ನ ಮತ್ತಷ್ಟು ಇಕ್ಕಟ್ಟಿಗೆ ಸಿಲುಕಿಸಿದೆ.
ಇಲ್ಲಿ ಗುಣಮಟ್ಟದ ಕಾಮಗಾರಿಗಳು ಆಗ್ತಾ ಇಲ್ಲ. ಹಳೆ ಮೈಸೂರನ್ನ ಕಂಪೇರ್ ಮಾಡಿದ್ರೆ ಸ್ವಲ್ಪ ಪ್ರಜಾವಾಣಿಯಲ್ಲಿ ಸ್ವಲ್ಪ ಕರೆಕ್ಟಾಗಿ ಬರೆದಿದ್ದಾರೆ. ಅದು ಪ್ರಜಾವಾಣಿ ರಿಪೋರ್ಟರ್ ಇರಲಿಲ್ಲ ಅಲ್ಲಿ. ಡೆಕ್ಕನ್ ಹೆರಾಲ್ಡ್ ರಿಪೋರ್ಟ್ ಯಾರೂ ರಿಪೋರ್ಟರ್ ಇರಲಿಲ್ಲ. I don't know, there was no reporter. It's not a statement. ನಂದು ಅದ್ರಲ್ಲಿ ಹಾಕಿದ್ ನೋಡಿದೆ ನಾನು, ಅದಕ್ಕೆ ಹೇಳ್ತಾ ಇದ್ದೀನಿ. ಅಲ್ಲಿ ಒಂದ್ ಸ್ವಲ್ಪ ಗುಣಮಟ್ಟ ನಡೀತಾ ಇದೆಯಪ್ಪ, ನಮ್ಮಲ್ಲಿ ಯಾಕೆ ನಡೀತಾ ಇಲ್ಲ, ನಮ್ಮಲ್ಲಿ ಯಾಕೆ ನಡೀತಾ ಇಲ್ಲ?
ಒಂದು ಹತ್ತು ವರ್ಷದಾಗನೇ ಈಗ ಶಾಲಾ ಕಟ್ಟಡಗಳು ಬಿದ್ದು ಹೋಗ್ತವೆ, ರಸ್ತೆ ಮಾಡಿರ್ತಾರೆ, ಒಂದ್ ಎರಡು ವರ್ಷದಲ್ಲೇ ಕೆಟ್ಟು ಹೋಗ್ಬಿಡ್ತವೆ. ಇದಕ್ಕೆ ಯಾರ್ಯಾರುಗಳು ಎಲ್ಲ ತಪ್ಪಿಸ್ತಿದ್ದಾರೆ, ಅದ್ರ ಗುಣಮಟ್ಟ ಕಾಪಾಡ್ಕೊಳ್ಳಿಕ್ಕೆ ಮಾಡ್ಬೇಕು. ಇದೊಂದು ಭ್ರಷ್ಟವಾದಂತ ರಾಜ್ಯದ ವ್ಯವಸ್ಥೆ ಆಗ್ಬಿಟ್ಟದೆ, ನಮ್ಗೆ ಆ ದೊಡ್ಡ ಹಣೆಪಟ್ಟೆ ಬಂದ್ಬಿಟ್ಟದೆ, ಇದು ಸರಿಯಲ್ಲ ಅಂತ ಹೇಳೋದ್ರ ಜೊತೆಗೆ ನಾನು ಏನ್ ಹೇಳಿದೆ, ಮೊದಲು ನಾವು ಸರಿ ಇರಬೇಕು, ಯಾರೋ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸು ನೀವು ಸರಿ ಆಗ್ಬೇಕು ಅಂದ್ರೆ ನಾವು ಸರ್ಕಾರವನ್ನ ಒಳ್ಳೆ ರೀತಿ ವ್ಯವಸ್ಥೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೆ you please report report this in your statement ಅಂತ ಹೇಳಿದೆ ನಾನು. ಇದನ್ನೇನು ಮುಖ್ಯಮಂತ್ರಿಗಳಿಗೆ ರಿಪೋರ್ಟ್ ಕೊಡ್ತೀರಲ್ಲ, please make this my statement in the report. ಈ ತರದ ಭ್ರಷ್ಟಾಚಾರಗಳು ಆಗಬಾರ್ದು, ಅದು ತಡಿಲಿಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕು ಅನ್ನೋದನ್ನ ಮಾಡಿ, ಇದು ಸರಿಯಲ್ಲ ಈ ವ್ಯವಸ್ಥೆ ಮುಂದುವರೆದು ಅಂತ ಹೇಳಿದ್ದೇನೆ. ಇದರಲ್ಲಿ ತಪ್ಪೇನಿದೆ ನಾನು ಹೇಳಿದ್ರಲ್ಲಿ? I never accused B J P government, I never accused J D S government, I never accused Congress government. ಅದು it is officers meeting. ಕರ್ನಾಟಕದಲ್ಲಿ ಬಹಳಷ್ಟು ಈ ಅಭಿವೃದ್ಧಿ ಕೆಲಸದಲ್ಲಿ ಕರಪ್ಷನ್ ಇದೆಲ್ಲ ಆಗಿ ಹಾಳಾಗ್ತದೆ ಅಂತ ಡೆಫಿನೆಟ್ ಆಗಿ ಜನರಲ್ ಅಡ್ಮಿನಿಸ್ಟ್ರೇಷನ್ ಆಗ್ತಾ ಇದೆ ಅಂತ ಹೇಳ್ತೇನೆ. And as a legislature I spoke this in the floor of the house. ನಾನು ಹಿಂದೆ ಮುಂದೆ ನೋಡಿಲ್ಲ, ಫ್ಲೋರ್ ಆಫ್ the house ಅಲ್ಲಿಯೂ ನಾನು ಮಾತಾಡಿದ್ದೇನೆ. ಅದನ್ನು ಸರಿ ಮಾಡಬೇಕು ಅಂತಾನೆ ಹೇಳಿದೆ ನಾನು. ಇನ್ಫ್ಯಾಕ್ಟ್ ಸತ್ಯ ಹೇಳ್ತೇನೆ ಇದನ್ನ. I am telling the truth. It is up to the media to how you carry on. I am telling the truth always. ನೋಡಿ, ಕರ್ನಾಟಕದಲ್ಲಿ ನಾನು ಮೊದಲು ಹೇಳಿದ್ದೆ, transfers has become an industry. ಇದು Siddaramaiah ಗೌರ್ಮೆಂಟ್ ಸಮಸ್ಯೆ ಅಲ್ಲ, ಇದು ಇತ್ತೀಚಿನ ಹತ್ತಿಪ್ಪತ್ತು ವರ್ಷಗಳಲ್ಲಿ ಈ ತರದ ಕರ್ನಾಟಕದಲ್ಲಿ ಆಗ್ತಾ ಬಂದಿದೆ. ಬೇರೆ ದೇಶದ ಬೇರೆ ರಾಜ್ಯಗಳಲ್ಲಿದೆ, ಅಲ್ಲಿ ಇಲ್ಲ ಅಂತ ನಾನು ಹೇಳಿಲ್ಲ. ಆದ್ರೆ ನಮ್ಮ ರಾಜ್ಯ ಸುಧಾರಣೆ ಆಗ್ಬೇಕನ್ನೋದು ನಮ್ಮೆಲ್ಲರ ಆಸೆ, ನನ್ನ ಆಸೆ. ಈಗ ನಾವೆಲ್ಲರೂ ಕೆಟ್ಟೋಗಿದ್ದೇವೆ, ಸರಿ ಇಲ್ಲ. ಅದ್ರ ಹಿಂದಿನ ದಿವಸನೂ ನಾನು ಮಾತಾಡಿದ್ದೆ, ಅದು ಪತ್ರಿಕೆಯಲ್ಲಿ ಬಂದಿದೆ. ಏನಂತ ಹೇಳಿದ್ದೆ ನಾನು? ಕರಪ್ಷನ್ಗೆ ಫಸ್ಟ್ ಕಾರಣ first day of the nomination. ಯಾವ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಇಲೆಕ್ಷನ್ ನಡೀತದೆ, ನಾಮಿನೇಷನ್ ಕೊಟ್ಟ ದಿನದಿಂದಲೇ ಭ್ರಷ್ಟಾಚಾರ ಪ್ರಾರಂಭ ಆಗ್ತದೆ. ಇದು ಸತ್ಯ ಅಲ್ವಾ? ನಾವು ಎಷ್ಟು ಖರ್ಚು ಮಾಡ್ತೇವೆ, ಎಷ್ಟೆಲ್ಲ ಆಗುತ್ತೆ, ಇದಕ್ಕೆಲ್ಲ ಒಂದು ಎಲೆಕ್ಟ್ರಿಕಲ್ ರಿಫಾರ್ಮ್ಸ್ ತರಬೇಕು ಅಂತಾನೂ ಹೇಳಿದ್ದೆ ನಾನು ಹಿಂದಿನ ದಿವಸ ಇನ್ನು ಪಬ್ಲಿಕ್ ಮೀಟಿಂಗ್ ಅಲ್ಲಿ ಹೇಳಿದ್ದೇನೆ, ಈಗಲೂ ಹೇಳ್ತೇನೆ. ಮತ್ತೆ ಇಷ್ಟೆಲ್ಲ ಹೆವಿ ಕರಪ್ಷನ್ ಆಗಿ ಇಷ್ಟೆಲ್ಲ ಪಾರ್ಟಿಗಳು ಹೊಡೆದಾಡಿ ಬಡದಾಡಿ ಏನು ಹೋದ್ ಸರಿ ಏನಾಯ್ತು, ಬಿಜೆಪಿ ಗೌರ್ಮೆಂಟ್ ಎಲ್ಲ ಏನೆಲ್ಲ ಮಾಡ್ತು ಅನ್ನೋದ್ರ ಬಗ್ಗೆ ಗೊತ್ತಿಲ್ವಾ?